ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮಾರ್ಕೆರ ಸಹಯೋಗದೊಂದಿಗೆ kaka ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಅಂದರೆ ಮಾರ್ಚ್ 7 ಯಾವ್ಯಾವ ಸಿನಿಮಾ ತೆರೆ ಕಾಣ್ತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ಅದರ ಜೊತೆಗೆ ಕೊನೆ ಬಾರಿ ಅಂದರೆ ಲಾಸ್ಟ್ ಟೈಮ್ ನಾವು ಒಂದು ಪ್ರಶ್ನೆಯನ್ನ ಕೇಳಿದ್ವಿ, ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ ಮೊಟ್ಟ ಮೊದಲ ಚಿತ್ರ ಯಾವುದು ಅಂತ. ಅದಕ್ಕೆ ಒಂದು ಹಿಂಟ್ ಕೂಡ ಕೊಟ್ಟಿದ್ವಿ, ಬೇಡರ ಕಣ್ಣಪ್ಪ ಅಲ್ಲ ಅಂತ. ಹಾಗಾದ್ರೆ ಆ ಪ್ರಶ್ನೆಗೂ ಕೂಡ ನಾವು ಉತ್ತರವನ್ನು ನೋಡೋಣ. ಅದರ ಜೊತೆಗೆ ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡೋಣ. ಒಂದು ನಿಮ್ಮಲ್ಲಿ ಕಳಕಳಿ, ದಯವಿಟ್ಟು ಎಲ್ಲ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಚಿತ್ರೋದ್ಯಮವನ್ನ ಉಳಿಸಿ ಬೆಳೆಸಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ದಯವಿಟ್ಟು ಅದನ್ನ ಸಾರ್ಥಕ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇನೆ. ಬನ್ನಿ, ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಈ ವಾರ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಕನ್ನಡದಲ್ಲಿ 8 ಸಿನಿಮಾಗಳು, ಹಿಂದಿಯಲ್ಲಿ 4, ತಮಿಳಲ್ಲಿ 7, telugu ನಲ್ಲಿ 8, Malayalam ಲ್ಲಿ 4 ಹಾಗೂ ಇಂಗ್ಲಿಷ್ನಲ್ಲಿ 4, ಒಟ್ಟು 35 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಹಾಗಾದ್ರೆ ಒಂದೊಂದಾಗಿ ಯಾವ್ಯಾವ ಸಿನಿಮಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊಟ್ಟ ಮೊದಲನೆಯದಾಗಿ Mithya ಅನ್ನುವಂಥ ಒಂದು ಸಿನಿಮಾ. ಈ ಒಂದು ಪೋಸ್ಟರ್ನ ನೋಡಿ, Mithya ಅನ್ನುವಂಥ ಒಂದು ಸಿನಿಮಾ. ಏನಿದು Mithya ಅಂದ್ರೆ, ಇದೊಂದು 11 ವರ್ಷದ ಬಾಲಕನ ನೋವು ನಲಿವಿನ ಕಥೆ. ತಂದೆ ತಾಯಿಯ ನಿಧನದ ನಂತರ ಆ ನೆನಪುಗಳಿಂದ ಹೊರಬರಲಾರದ ಪುಟ್ಟ ಬಾಲಕನೊಬ್ಬ ಹೊಸ ಪ್ರಪಂಚವನ್ನ ಹುಡುಕಿ ಹೊರಡ್ತಾನೆ. ಹಳೆಯ ಸಂಬಂಧಗಳಲ್ಲಿ ಹೊಸತನ ಕಾಣುವ ಆತನ ಪಯಣವೇ ಈ Mithya ಸಿನಿಮಾದ ಕಥಾಹಂದಿರ. ಪರಂವಾ ಸ್ಟುಡಿಯೋದ ಬ್ಯಾನರ್ ನಡಿಯಲ್ಲಿ ರಕ್ಷಿತ್ ಶೆಟ್ಟಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಸುಮಂತ್ ಭಟ್ ಅವರು ಕತೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಈ ಹಿಂದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಮತ್ತು ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಬಾಲನಟ ಆತಿಶ್ ಶೆಟ್ಟಿ ಇಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾನೆ. ಈಗಾಗಲೇ Mumbai film festival, New York Indian film ಫೆಸ್ಟಿವಲ್ನಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿದೆ. ಛಾಯಾಗ್ರಹಣವನ್ನ ಉದಿತ್ ಖುರಾನ, ಸಂಕಲನವನ್ನ ಭುವನೇಶ್ ಮಣಿವನ್ನನ್, ಸಂಗೀತವನ್ನ ಮಿಥುನ್ ಮುಕುಂದನ್, ತಾರಾಗಣದಲ್ಲಿ ಮಾಸ್ಟರ್ ಆತಿಶ್ ಶೆಟ್ಟಿ, ಪ್ರಕಾಶ್ ತುಮ್ಮಿನಾಡು ಹಾಗೂ ರೂಪಾ ವರ್ಕಾಡಿ ಅವರು ಈ ಒಂದು ಸಿನಿಮಾದಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ಈ ಒಂದು ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ, ಈ ಸಿನಿಮಾದ ಹೆಸರು ಇಂಟರ್ವಲ್ ಅಂತ.
ಇಂಟರ್ವಲ್ ಅಂತ ಸಾಮಾನ್ಯವಾಗಿ ಇಂಟರ್ವಲ್ ಅಂದ್ರೆ ಕನ್ನಡದಲ್ಲಿ ವಿರಾಮ ಅಂತ ನಾವು ಹೇಳ್ತೀವಿ. ಸಿನಿಮಾದ ಮಧ್ಯಭಾಗದಲ್ಲಿ ನಿಮಗೆ ಕಾಫಿನೋ ತಿಂಡಿನೋ ಅದನ್ನೆಲ್ಲ ತಿಂದು ನೀವು ಮತ್ತೆ ರೆಡಿಯಾಗಿ ಸಿನಿಮಾ ನೋಡೋದಕ್ಕೋಸ್ಕರ ಈ ಒಂದು ಇಂಟರ್ವಲ್ ಅನ್ನ ಕೊಟ್ಟಿರ್ತಾರೆ. ಅದನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಅಂದ್ರೆ ಏನಿದೆ ಈ ಸಿನಿಮಾದಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣ. ಇದೊಂದು ಕಾಮಿಡಿ ಸಿನಿಮಾ. ಮೂವರು ಯುವಕರು ಹಾಗೂ ಒಬ್ಬ ಯುವತಿಯರ ನಡುವಿನ ಹುಡುಗಾಟ, ತುಂಟಾಟದ ಕಥಾಹಂದಿರವನ್ನ ಹೊಂದಿದಂತಹ ಹೊಸ ಬಗೆಯ ಕಂಟೆಂಟ್ ಇರುವ ಸಿನಿಮಾ ಈ ಇಂಟರ್ವಲ್. ಭರತವರ್ಷ ಪಿಕ್ಚರ್ಸ್ ಅಡಿಯಲ್ಲಿ ಭರತವರ್ಷ ನಿರ್ಮಿಸಿ ನಿರ್ದೇಶನ ಮಾಡಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಇಂಟರ್ವಲ್ ಬಂದೇ ಬರುತ್ತೆ. ಹೀಗೆ ಬಂದ ಇಂಟರ್ವಲ್ ಕಥಾನಾಯಕನ ಜೀವನದಲ್ಲಿ ಏನೆಲ್ಲ ಮಾಡುತ್ತೆ ಅನ್ನೋದು ಈ ಸಿನಿಮಾದ ಜೀವಾಳ ಅಂತಾರೆ ನಿರ್ದೇಶಕರು. ಬೆಂಗಳೂರು, ಶಿವಮೊಗ್ಗ, ತೀರ್ಥಹಳ್ಳಿ ಸುತ್ತಮುತ್ತಲೂ ಈ ಒಂದು ಸಿನಿಮಾದ ಚಿತ್ರೀಕರಣ ಕೂಡ ಆಗಿದೆ. ಕಥೆ, ಚಿತ್ರಕಥೆ, ಸಂಭಾಷಣೆಯನ್ನ ಸುಕೇಶ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣ ರಾಜ್ಕಾಂತ್, ಸಂಕಲನ ಶಶಿಧರ್, ಸಂಗೀತ ವಿಕಾಸ್ ವಸಿಷ್ಠ, ಸಾಹಸ ಚಂದ್ರು ಬಂಡೆ. ತಾರಾಗಣದಲ್ಲಿ ಶಶಿರಾಜ್, ಪ್ರಜ್ವಲ್ ಕುಮಾರ್, ಸುಖಿ, ಚರಿತ್ರಾ ರಾವ್, ಸಹನಾ ಆರಾಧ್ಯ, ಸಮೀಕ್ಷಾ ಹಾಗೂ ದಾನಮ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅನ್ನೋದು FMCಯ ಹಾರೈಕೆ. ಇನ್ನು ಮುಂದಿನ ಸಿನಿಮಾವನ್ನು ನಾವು ನೋಡೋದಾದ್ರೆ ಇದೊಂದು ಕಪಟಿ ಅನ್ನುವಂಥ ಒಂದು ಸಿನಿಮಾ. ಕಪಟಿ ತುಂಬಾ ಚಿಕ್ಕದಾಗಿ ಅಲ್ಲಿ ಅಕ್ಷರಗಳು ಕಾಣಿಸ್ತಾ ಇದೆ, ನೋಡಬಹುದು. ಈ ಒಂದು ಕಪಟಿ ಸಿನಿಮಾ, ಈ ಹೆಸರೇ ಕೂಡ ನಿಮಗೆ ಹೇಳುವ ಹಾಗೆ ಕಪಟತನದಿಂದ ತುಂಬಿರುವಂತಹ ಇವತ್ತಿನ ಈ ಒಂದು ಜಗತ್ತಿನಲ್ಲಿ ಈ ಸಿನಿಮಾ ಅದರಲ್ಲಿಯ ಕಪಟತನವನ್ನು ಯಾವ ರೀತಿಯಾಗಿ ತೋರಿಸ್ತದೆ ಅನ್ನೋದನ್ನ ನಾವು ನೋಡ್ಬೋದು. ಈ ಒಂದು ಸಿನಿಮಾ ಸೈಕಾಲಜಿಕಲ್ ಥ್ರಿಲ್ಲರ್ ಅನ್ನಂತೆ ಚಿತ್ರತಂಡ. ಮಹತ್ವಾಕಾಂಕ್ಷೆಯ ಅಡಿಯಲ್ಲಿ ಆಗುವ ಆನ್ಲೈನ್ ಶೋಷಣೆಗಳು, ವಾಸ್ತವ ಮತ್ತು ಭ್ರಮೆಯ ನಡುವಿನ ಅಂತರದ ಬಗ್ಗೆ ತಿಳಿ ಹೇಳುವ ಕಥಾಹಂದಿರವನ್ನು ಹೊಂದಿರುವಂತಹ ಸಿನಿಮಾ ಇದು ಕಪಟಿ. ಸಾಕಷ್ಟು ಈ ನಡುವೆ ಆನ್ಲೈನ್ನಲ್ಲಿ ಮೋಸಗಳೆಲ್ಲ ಆಗ್ತಾ ಇದ್ದಾವೆ, ಹೇಗಾಗುತ್ತೆ, ಯಾಕಾಗುತ್ತೆ, ಇವೆಲ್ಲದರ ಬಗ್ಗೆ ಅಧ್ಯಯನ ಮಾಡಿ ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಸಾಕಷ್ಟು ಸದ್ದ ಮಾಡಿದ ಹಗ್ಗದ ಕೊನೆ, ಕರಾಳ ರಾತ್ರಿ, ತ್ರಯಂಬಕ ಮುಂತಾದ ಚಲನಚಿತ್ರಗಳನ್ನು ನೀಡಿದ್ದ ಡಿ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ದಯಾಳ್ ಪದ್ಮನಾಭನ್ ಅವರು ಈ ಒಂದು ಸಿನಿಮಾವನ್ನು ನಿರ್ಮಿಸಿದ್ದು, ರವಿಕಿರಣ್ ಡಿ ಹಾಗೂ ಚೇತನ್ SP ಜಂಟಿಯಾಗಿ ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಸತೀಶ್ ರಾಜೇಂದ್ರನ್, ಸಂಕಲನ ಸಂತೋಷ್ ಟಿ, ಸಂಗೀತ ಜೋಹನ್ ಶೇವನೇಶ್ ಹಾಗೂ ತಾರಾಗಣದಲ್ಲಿ ಸುಕೃತಾ ವಾಗ್ಲೆ, ದೇವ್ ದೇವಯ್ಯ, ಸಾತ್ವಿಕ್ ಕೃಷ್ಣನ್, ಪವನ್ ವೇಣುಗೋಪಾಲ್, ನಂದಗೋಪಾಲ್ MK ಹಾಗೂ ಅಜಿತ್ ಕುಮಾರ್ ಅಜು ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಮರಿಬೇಡಿ, ಈ ಎಲ್ಲ ಸಿನಿಮಾಗಳನ್ನ ನೀವು ತಪ್ಪದೇ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು. ಜೊತೆಗೆ ನಮ್ಮ ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೀಗಾಗಿ ಸಾಕಷ್ಟು ಜನ ಈ ಸಿನಿಮಾವನ್ನ ಪ್ರಚಾರ ಮಾಡೋದ್ರಿಂದ ಅವರು ಈ ಸಿನಿಮಾ ಬಂದಿದೆ ಅಂತ ತಿಳ್ಕೊಂಡು ಸಿನಿಮಾ ಮಂದಿರ ಹೋಗೋಕ್ಕೆ, ನೋಡೋಕ್ಕೆ ಅನುಕೂಲ ಆಗುತ್ತೆ ಅಂತ.
ಇನ್ನು ಮುಂದಿನ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಇದೊಂದು Suri loves sandhya ಅಂತ ಈ ಒಂದು ಸಿನಿಮಾದ ಪೋಸ್ಟರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Suri loves sandhya ಅಂತ, Suri loves sandhya ಅಂತ ತುಂಬಾ ಗ್ರಾಫಿಕಲಿ ಅದನ್ನ ತುಂಬಾ ಒಳ್ಳೆ ಫಾಂಟ್ ಅಲ್ಲಿ ಮಾಡಿರೋದ್ರಿಂದ ಅಷ್ಟು ಬೇಗ ನಾವು ಅದನ್ನ ಕ್ಯಾಚ್ ಮಾಡಕ್ ಆಗ್ತಾ ಇಲ್ಲ. Suri loves sandhya ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ ಆಕ್ಷನ್ ಹಾಗೂ ರೊಮ್ಯಾಂಟಿಕ್ ಇರುವಂತಹ ಒಂದು ಸಿನಿಮಾ ಅಂತ ಚಿತ್ರತಂಡ ಹೇಳ್ತಾ ಇದೆ. ಬೆಂಗಳೂರು ಮಧ್ಯ ರೈಲಿನಿಂದ ಬಿಡುಗಡೆಯಾದ ನಂತರ ಸೂರಿ ತಾನು ಪ್ರೀತಿಸುವ ಮಹಿಳೆಯನ್ನ ಹುಡುಕಲು ಹೊರಡ್ತಾನೆ ಮತ್ತು ಅವಳೊಂದಿಗೆ ಒಂದಾಗಲು ಆತ ಎದುರಿಸಿದ ಸವಾಲುಗಳು ಮತ್ತು ಅಪಾಯಗಳ ಸುತ್ತ ಹೆಣೆದ ರೊಮ್ಯಾಂಟಿಕ್ ಆಕ್ಷನ್ ಕತೆ ಈ ಸಿನಿಮಾದ ಜೀವಾಳ. ಹೆಸರಾಂತ ನಿರ್ದೇಶಕ, ನಟ ದಿವಂಗತ ಕಾಶಿನಾಥ್ ಅವರ ಪುತ್ರ ಅಭಿಮನ್ಯು ಕಾಶಿನಾಥ್ ಅವರು ನಾಯಕನಾಗಿ ಮುಖ್ಯ ಭೂಮಿಕೆಯಲ್ಲಿ ಇದ್ದಾರೆ. ಕ್ರೋರ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ KT Manjunath ನಿರ್ಮಿಸಿದ ಈ ಸಿನಿಮಾವನ್ನ ಯಾದವ್ ರಾಜ್ ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಗೀತ ಅರುಣಗಿರಿ SN, ಛಾಯಾಗ್ರಹಣ ಅಲ್ಲಕ JVSBL ಹಾಗೂ ಶ್ರೀನಿವಾಸ್, ಸಂಕಲನ ಸಿದ್ಧಾರ್ಥ R Nayak. ತಾರಾಗಣದಲ್ಲಿ ಅಭಿಮನ್ಯು ಕಾಶಿನಾಥ್, ಅಪೂರ್ವ, ಪ್ರದೀಪ್ ಕಬ್ರಾ, ಪ್ರತಾಪ್ ನಾರಾಯಣ, ಭಜರಂಗಿ ಪ್ರಸನ್ನ, ಬೌಬೌ ಜಯರಾಮ್ ಹಾಗೂ ಋಷಿ ಆಚಾರ್ ಪಲ್ಲವಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ. ನೀವು ಕೂಡ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಹರಸಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನ ಮುಂದಿನ ಸಿನಿಮಾ ಬಗ್ಗೆ ನಾವು ಹೋಗೋದಾದ್ರೆ, ಈ ಒಂದು ಸಿನಿಮಾ apple cut ಅನ್ನುವಂಥ ಒಂದು ಸಿನಿಮಾ. apple cut, ಆಪಲ್ ಅಂದ್ರೆ ನೀವು ಮೊಬೈಲು ಅಂತ ಅನ್ಕೋತಾ ಇದ್ದೀರಾ ಅಲ್ವಾ? apple cut, ಅದನ್ನ ಕಟ್ ಮಾಡಿರುವಂತಹ ಒಂದು ಆಪಲ್, ಅದನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಏನಿದು ಸಿನಿಮಾ ಅನ್ನೋದಾದ್ರೆ, 5 ಜನ ಗೆಳೆಯರ ಸುತ್ತ ನಡೆಯುವ ಕಥೆ ಈ apple cut. ಚಿತ್ರದಲ್ಲಿ ಮಾನವಶಾಸ್ತ್ರದ ಒಂದು ಅಂಶ ಸೇರಿಸಲಾಗಿದ್ದು, ಶವವೊಂದು ಕೂಡ ಈ ಚಿತ್ರದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದೆ ಅಂತಾರೆ ಈ ಚಿತ್ರತಂಡ. ಅದು ಕೂಡ ಚಿತ್ರದಲ್ಲಿ ಈ ಚಿತ್ರತಂಡದ ಎಲ್ಲ ಹೊಸ ಹೊಸ ಅಭಿನಯಿಸಿರುವಂತಹ ನಟರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ಸಾನ್ವಿ ಪ್ರೊಡಕ್ಷನ್ ಲಾಂಛನದಲ್ಲಿ ಶಿಲ್ಪಾ ಪ್ರಸನ್ನ ಅವರು ನಿರ್ಮಿಸಿರುವ ಸಿನಿಮಾಗೆ ಖ್ಯಾತ ನಿರ್ದೇಶಕ ರಾಜಕಿಶೋರ್ ಅವರ ಪುತ್ರಿ ಸಿಂಧು ಗೌಡ ಮೊದಲ ಬಾರಿ ಆಕ್ಷನ್ ಕಟ್ ಹೇಳಿದ್ದಾರೆ. ನಾಯಕನಾಗಿ ಸೂರ್ಯಗೌಡ ಅವರು ಅಭಿನಯಿಸಿದ್ದಾರೆ. ಛಾಯಾಗ್ರಹಣವನ್ನ ರಾಜೇಶ್ ಗೌಡ, ಸಂಕಲನವನ್ನ ಸುಚೇಂದ್ರ ಎನ್ ಮೂರ್ತಿ, ಸಂಗೀತವನ್ನ ವೀರ ಸಮರ್ಥ್, ಗೀತರಚನೆ ಸತ್ಯಪ್ರಕಾಶ್. ತಾರಾಗಣದಲ್ಲಿ ಸೂರ್ಯಗೌಡ, ಅಶ್ವಿನಿ ಪೋಲೇಪಲ್ಲಿ, ರಾಜ್ ಬಾಲ್ವಾಡಿ, ಅಪ್ಪಣ್ಣ, ಅಮೃತ, ಮೀನಾಕ್ಷಿ ಹಾಗೂ ಶಿಲ್ಪ ಇಷ್ಟು ಜನ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಒಂದು ಸಿನಿಮಾಗೆ ಯಶಸ್ವಿಯಾಗಲಿ ಅಂತ ಹಾರೈಸೋಣ.
ಇದರ ಜೊತೆಗೆ ಕಳೆದ ವಾರ ಒಂದೆರಡು ಸಿನಿಮಾಗಳನ್ನು ನಾವು ವಿವರವಾಗಿ ಹೇಳಿದ್ವಿ. ಆ ಎರಡು ಸಿನಿಮಾಗಳು ಕಳೆದ ವಾರ ತೆರೆ ಕಾಣಲೇ ಇಲ್ಲ. ಕಾರಣಾಂತರಗಳಿಂದ ಅದು ಮುಂದೂಡಿ ಈಗ ಮಾರ್ಚ್ 7ಕ್ಕೆ ತೆರೆ ಕಾಣ್ತಾ ಇದೆ. ಅದರಲ್ಲಿ ಒಂದು Rakshasa ಅನ್ನುವಂಥ ಒಂದು ಥ್ರಿಲ್ಲರ್ ಸಿನಿಮಾ. ಇದು ಪ್ರಜ್ವಲ್ ದೇವರಾಜ್ ನಟನೆಯ ಲೋಹಿತ್ ನಿರ್ದೇಶನದ ಹಾರರ್ ಥ್ರಿಲ್ಲರ್ ಸಿನಿಮಾ. ಇನ್ನೊಂದು ತರ್ಕ ಅನ್ನುವಂಥದ್ದು. ಇದೇನಪ್ಪಾ ಅಂದ್ರೆ ಊರಲ್ಲಿ ನಿಗೂಢ ಕಣ್ಮರೆಗಳ ಕುರಿತು ಪುನೀತ್ ಮಾನವ ನಿರ್ದೇಶನದ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಈಗ ಮಾರ್ಚ್ 7ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ದಯವಿಟ್ಟು ಈ ಎಲ್ಲ ಸಿನಿಮಾಗಳನ್ನ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ಹೇಳ್ತಾ ಇದ್ದೀನಿ. ಇವಿಷ್ಟು ಸಾಧಾರಣವಾಗಿ 8 ಸಿನಿಮಾಗಳು ಈ ವಾರ ಕನ್ನಡದ ಸಿನಿಮಾಗಳು ತೆರೆ ಕಾಣ್ತಾ ಇರೋದು. ಇನ್ನ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ ಹಿಂದಿ ಸಿನಿಮಾಗಳು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಲೀಗಲಿ ವೀರ್ ಅನ್ನುವಂತಹ ಸಸ್ಪೆನ್ಸ್ ಥ್ರಿಲ್ಲರ್, ಮಾಕಮ್ ಅನ್ನುವಂತಹ ಸ್ಪೋರ್ಟ್ಸ್ ಸಿನಿಮಾ, ಫುಟೇಜ್ ಅನ್ನುವಂತಹ ಮಿಸ್ಟರಿ ಥ್ರಿಲ್ಲರ್ ಹಾಗೂ ಇಷ್ಕ್ ಆಚಾರಿ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಆಮೇಲೆ telugu ಸಿನಿಮಾದಲ್ಲಿ ಬಂದ್ರೆ 8 ಸಿನಿಮಾಗಳು telugu ಭಾಷೆಯಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಅದರಲ್ಲಿ ವೃಷಭ ಅನ್ನುವಂಥದ್ದು, ನಂತರ 14 ಡೇಸ್ ಗರ್ಲ್ ಫ್ರೆಂಡ್ ಇಂಟ್ಲೋ ಅನ್ನುವಂಥದ್ದು. ಈ ವೃಷಭ ಅನ್ನುವಂಥದ್ದು ಕೂಡ telugu, ಕನ್ನಡ, ಹಿಂದಿ, ತಮಿಳು ಹಾಗೂ Malayalam ಅಲ್ಲಿ ತೆರೆ ಕಾಣ್ತಾ ಇದೆ. ಹಾಗೂ ಈ 14 ಡೇಸ್ ಗರ್ಲ್ ಫ್ರೆಂಡ್ ಇಂಟ್ಲೋ ಅನ್ನುವಂಥ telugu ಸಿನಿಮಾ ಇದು ಕೂಡ ಮಾರ್ಚ್ 7ಕ್ಕೆ ತೆರೆ ಕಾಣ್ತಾ ಇದೆ. ಇವೆರಡೂ ಕೂಡ ಫೆಬ್ರವರಿ 21ಕ್ಕೆ ತೆರೆ ಕಾಣುತ್ತೆ ಅಂತ ಮೊದಲು ಚಿತ್ರತಂಡ ತಿಳಿಸಿತ್ತು. ನಮ್ಮ 18ನೇ ಎಪಿಸೋಡ್ನಲ್ಲಿ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದೀವಿ. ಈಗ ಕಾರಣಾಂತರಗಳಿಂದ ಮುಂದೂಡಿ ಮಾರ್ಚ್ 7ಕ್ಕೆ ಇದು ತೆರೆ ಕಾಣ್ತಾ ಇರೋದ್ರಿಂದ ದಯವಿಟ್ಟು ಹೋಗಿ ಸಿನಿಮಾ ಮಂದಿರಗಳಲ್ಲಿ ಈ ಸಿನಿಮಾಗಳನ್ನು ನೋಡಿ. ನಂತರ ನೀರುಕುಲ್ಲಂ 35 KM ಅನ್ನುವಂತಹ ಒಂದು telugu ಚಿತ್ರ, ಮಿಸ್ಟರ್ ಥ್ರಿಲ್ಲರ್ ಹಾಗೂ ಮಿಸ್ಟರಿ ಹಾಗೂ ಥ್ರಿಲ್ಲರ್ ಸಿನಿಮಾ. ಈ ಸಿನಿಮಾ ಕೂಡ ಫೆಬ್ರವರಿ 7ಕ್ಕೆ ತೆರೆ ಕಾಣುತ್ತೆ ಅಂತ ತಿಳಿಸಿತ್ತು. ನಮ್ಮ 16ನೇ ಎಪಿಸೋಡ್ನಲ್ಲಿ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗ ಮಾರ್ಚ್ 7ಕ್ಕೆ ಮತ್ತೆ ಇದು ಮುಂದೂಡಿ ತೆರೆ ಕಾಣ್ತಾ ಇದೆ. ಅನಂತರ ಬಹಳಷ್ಟು ಸದ್ದು ಮಾಡಿದ್ದ ಹಿಂದಿಯ ಒಂದು ಸಿನಿಮಾ ಛಾವಾ ಅನ್ನುವಂಥದ್ದು telugu ಆವೃತ್ತಿಯಲ್ಲಿ ಈಗ ಅದು ತೆರೆ ಕಾಣ್ತಾ ಇದೆ. ಇತಿಹಾಸ ಪುಟಗಳಲ್ಲಿ ಈವರೆಗೂ ಕಾಣಿಸಿಕೊಳ್ಳದ ಶಿವಾಜಿ ಮಹಾರಾಜ್ ಮಗನ ಶೌರ್ಯವನ್ನ, ಔರಂಗಜೇಬನ ಕುಕೃತ್ಯಗಳನ್ನು ಬಿಚ್ಚಿಡುವ ಕಥಾ ಹಂದಿರದ ಈ ಸಿನಿಮಾ ಹಿಂದಿಯಲ್ಲಿ ಸಾಕಷ್ಟು ಸದ್ದು ಮಾಡಿದ್ದು ಈಗ telugu ಆವೃತ್ತಿಯಲ್ಲಿ ಮಾರ್ಚ್ 7ಕ್ಕೆ ತೆರೆ ಕಾಣ್ತಾ ಇದೆ. ನಂತರ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಶಿವಾಂಗಿ ಲಯನೆಸ್ ಹಾಗೂ ವೈಫ್ ಆಫ್ ಅವರ್ನೀಶ್ ಹಾಗೂ ಕಿಂಗ್ಸ್ಟನ್ ಹಾಗೂ ನಾರಿ ಅನ್ನುವಂತಹ ಈ ಸಿನಿಮಾಗಳು ತೆಲುಗುನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತಮಿಳು ಸಿನಿಮಾಗಳು 7 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ.
ಮನಿಧಮ್ ಅನ್ನುವಂತಹ ಸಿನಿಮಾ, ಲೆಗ್ ಪೀಸ್ ಅನ್ನುವಂತಹ ಕಾಮಿಡಿ ಸಿನಿಮಾ, ಮುರ್ಮುರ್ ಅನ್ನುವಂತಹ ಹಾರರ್ ಥ್ರಿಲ್ಲರ್ ಸಿನಿಮಾ, ಜೆಂಟಲ್ಮನ್ ಅನ್ನುವಂತಹ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ, ನಿರುಮ್ ಮುರುಮ್ ಉಳ್ಗಿಲ್ ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಅಸ್ತ್ರಂ the secret ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್, ಯಮಘಾತಕ್ಕೆ ಅನ್ನುವಂತಹ ಫ್ಯಾಂಟಸಿ ಹಾರರ್ ಥ್ರಿಲ್ಲರ್ ಸಿನಿಮಾ. ಒಟ್ಟು 7 ಸಿನಿಮಾಗಳು ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು Malayalam ಸಿನಿಮಾಗಳಿಗೆ ಬಂದ್ರೆ 3-4 ಸಿನಿಮಾಗಳು Malayalam ತೆರೆ ಕಾಣ್ತಾ ಇದ್ದಾವೆ. ಉಸೆ ಪಿಂತೆ ಒಸೈತು ಅನ್ನುವಂತಹ ಒಂದು ಸಿನಿಮಾ Malayalam, ವಡಕ್ಕನ್ ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಪ್ರಳಯ ಶೇಷಂ ಅವರು ಜಲಕನ್ಯಕ ಅನ್ನುವಂತಹ ಒಂದು Malayalam ಸಿನಿಮಾ, ಪರಿವಾರ್ ಅನ್ನುವಂತಹ ಫ್ಯಾಮಿಲಿ ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷ್ ಸಿನಿಮಾದಲ್ಲಿ 4 ತೆರೆ ಕಾಣ್ತಾ ಇದ್ದಾವೆ. ಮಮ್ಮಿ ಡ್ರ್ಯಾಗನ್ ಅನ್ನುವಂತಹ, ಮೂಲತಃ ಇದು ಇಂಗ್ಲಿಷ್ನಲ್ಲಿರೋದು, ಹಿಂದಿ, ತಮಿಳು ಹಾಗೂ telugu ಆವೃತ್ತಿಯಲ್ಲೂ ಕೂಡ ಈ ಒಂದು ಮಿಸ್ಟ್ರಿ ಆಕ್ಷನ್ ಇರುವಂತಹ ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದೆ. ಮಿಕ್ಕಿ 17 ಅನ್ನುವಂತಹ ಒಂದು cinema, adventure, comedy, fantasy and scientific fusion ಇರುವಂತಹ ಒಂದು ಸಿನಿಮಾ. The monkey ಅನ್ನುವಂತಹ ಕಾಮಿಡಿ ಹಾರರ್ ಥ್ರಿಲ್ಲರ್ ಸಿನಿಮಾ ಹಾಗೂ ಬ್ಲಡ್ ಲೈನ್ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಈ ಬ್ಲಡ್ ಲೈನ್ ಸಿನಿಮಾ ಇಂಗ್ಲಿಷ್, Malayalam ಹಾಗೂ ತಮಿಳು ಆವೃತ್ತಿಯಲ್ಲೂ ಕೂಡ ಇದು ತೆರೆ ಕಾಣ್ತಾ ಇದೆ. ಇವಿಷ್ಟು ಈ ವಾರ ತೆರೆ ಕಾಣುವ ಸಿನಿಮಾಗಳ ವಿವರ. ನಮ್ಮ ಒಂದು ಕಳಕಳಿ ಅಷ್ಟೇ, ಸಾಧ್ಯವಾದಷ್ಟು ನಾವು ಈ ಸಿನಿಮಾಗಳನ್ನ ಈ ಚಿತ್ರಮಂದಿರಗಳಿಗೆ ಹೋಗಿ ನೋಡುವುದರಿಂದ ಚಿತ್ರೋದ್ಯಮ ಉದ್ಧಾರ ಆಗುತ್ತೆ ಹಾಗೂ ಈ ಚಿತ್ರೋದ್ಯಮವನ್ನ ನಾವು ಮೇಲಕ್ಕೆ ಎತ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇನ್ನೊಂದು ಮಹತ್ವದ ಘಟ್ಟ ನಾವು ಈಗ ಹೇಳ್ತಾ ಇರೋದು ತೆರೆಮರೆಯ ರೋಚಕ ಕಥೆಗಳು ಅನ್ನುವಂಥದ್ದು. ಇದರಲ್ಲಿ ನಾವು ಕಳೆದ ವಾರ ಒಂದು ವಿಷಯವನ್ನ, ಪ್ರಶ್ನೆಯನ್ನ ಕೇಳಿದ್ವಿ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಟ್ಟ ಮೊದಲ ಸಿನಿಮಾ ಯಾವುದು? ಬೇಡರ ಕಣ್ಣಪ್ಪ ಅಂತೂ ಅಲ್ಲ ಅಂತ ಹೇಳಿದ್ವಿ. ಹಾಗಾದ್ರೆ ಅದು ಯಾವುದು ಅನ್ನೋದನ್ನ ನೋಡೋಣ. ಬಹಳಷ್ಟು ಜನರಲ್ಲಿ ಈ ಬೇಡರ ಕಣ್ಣಪ್ಪ ಅನ್ನೋದು ಅವರ ಮೊಟ್ಟ ಮೊದಲನೇ ಸಿನಿಮಾ ಅನ್ನುವಂತಹ ಒಂದು ನಂಬಿಕೆ ಇದ್ದೇ ಇದೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಸುಳ್ಳು. ಇದಕ್ಕೆ ಮುನ್ನ 1942ರಲ್ಲಿ ಬಂದ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಅಣ್ಣ ಅವರು ಬಾಲನಟನಾಗಿ ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ರು. 10 ವರ್ಷದ ನಂತರ ಬಂದ ಶ್ರೀನಿವಾಸ ಕಲ್ಯಾಣದಲ್ಲಿ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿ ನಟಿಸಿದ್ರು. ಕಣ್ಣು ಮಿಟುಕಿಸೋದ್ರೊಳಗೆ ನನ್ನ ಪಾತ್ರ ತೆರೆ ಮೇಲೆ ಬಂದು ಕಣ್ಮರೆಯಾಯಿತು ಅಂತ ಅಣ್ಣವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಈ ಒಂದು ಸಿನಿಮಾಗಳು ರಾಜ್ಕುಮಾರ್ ಅವರ ಮೊಟ್ಟ ಮೊದಲ ಸಿನಿಮಾಗಳು. ಆನಂತರ ಇನ್ನೊಂದು ವಿಶೇಷ ಏನಂದ್ರೆ, ಇವೆರಡೂ ಸಿನಿಮಾಗಳು ಅಂದ್ರೆ ಭಕ್ತ ಪ್ರಹ್ಲಾದ ಮತ್ತು ಶ್ರೀನಿವಾಸ ಕಲ್ಯಾಣ ಎರಡೂ ಸಿನಿಮಾಗಳು ಮತ್ತೆ ಪುನಃ ತೆರೆ ಕಂಡವು. ಅದರಲ್ಲಿ ರಾಜ್ಕುಮಾರ್ ಅವರು ನಾಯಕನಾಗಿ ಅಭಿನಯಿಸಿದ್ರು, ಸಾಕಷ್ಟು ಹೆಸರನ್ನು ಕೂಡ ಮಾಡಿದ್ವು. ಇವೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ನಂತರ ಈಗ ಇನ್ನೊಂದು ಈ ವಾರದ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಾರತೀಯ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿರುವ ಒಬ್ಬರ ಮೂಲ ಹೆಸರು ಶಿವಾಜಿರಾವ್ ಗಾಯಕ್ವಾಡ್ ಅಂತ. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಿರುವ ಅವರ ಹೆಸರು ಏನು ಅನ್ನೋದನ್ನ ನೀವು ನಮ್ಮ ಕಾಮೆಂಟಲ್ಲಿ ಉತ್ತರ ಕಳಿಸಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡಿ. ಈ ಪ್ರಶ್ನೆಗೆ ಉತ್ತರ ಕೊಟ್ಟಲ್ಲಿ ನಿಮಗೆ ಈ ಒಂದು ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಒಂದು ಗಿಫ್ಟ್ ಹ್ಯಾಂಪರ್ ಕೂಡ ನಿಮಗೆ ಸಿಗುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳು, ನಿಮ್ಮ ಲೈಕ್ಗಳು ನಮಗೆ ಸಿಗೋದ್ರಿಂದ ನಮಗೆ ಇನ್ನಷ್ಟು ಹೆಚ್ಚೆಚ್ಚು ಪ್ರೋತ್ಸಾಹ ಸಿಕ್ಕಿ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತೀವಿ. FMC ಒಂದು ಚಿತ್ರರಂಗದಲ್ಲಿ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಹುಟ್ಕೊಂಡಿರುವಂತಹ ಒಂದು ಸಂಸ್ಥೆ. ಇದೀಗ ಮೊನ್ನೆ ತಾನೇ ಅದರ ಲೋಗೋವನ್ನು ಕೂಡ ನಾವು ಬಿಡುಗಡೆ ಮಾಡಿದ್ವಿ. ಪೈರಸಿ ಬಗ್ಗೆ ಹೋರಾಡಿದ್ದರ ಬಗ್ಗೆ press ಕ್ಲಬ್ನಲ್ಲಿ ನಾವು ಈ ಒಂದು FMC ವತಿಯಿಂದ ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ವಿ. ದಯವಿಟ್ಟು FMC social media ದ ಎಲ್ಲ ವಿಡಿಯೋಗಳನ್ನು ನೋಡಿ, ಸಿನಿಮಾ ರಂಗವನ್ನು ಹರಿಸಿ, ಸಿನಿಮಾ ರಂಗದಲ್ಲಿ ಆಗಬೇಕಾದಂಥ ಹಲವಾರು ಬದಲಾವಣೆಗಳು, ಪರಿಹಾರಗಳನ್ನು FMC ಮಾಡಬೇಕು ಅಂತ ಪಣ ತೊಟ್ಟಿ ನಿಂತಿದೆ. ಸಾಧಾರಣವಾಗಿ ಈಗ ಒಂದು ವರ್ಷದಿಂದ ಇತ್ತೀಚೆಗೆ ಈ ಒಂದು FMC ಹುಟ್ಕೊಂಡ್ರು ಕೂಡ ಹಲವಾರು ಪೈರಸಿ ವೆಬ್ಸೈಟ್ಗಳನ್ನು ಕೂಡ ಇದು ಬಂದ್ ಮಾಡಿದೆ. ಸೆಂಟ್ರಲ್ ಗವರ್ಮೆಂಟ್ ಅವ್ರ ಜೊತೆಗೆ ಮಾತಾಡಿಕೊಂಡು ಇವೆಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು FMC ಇಂದ ಶುರುವಾಗುವ ಎಲ್ಲ ಕಾರ್ಯಕ್ರಮಗಳನ್ನು ನೀವು ನೋಡಿ, ನಮ್ಮನ್ನು ಹರಿಸಿ. ಮತ್ತೆ ಮುಂದಿನ ವಾರ ನಾನು ಹೊಸ ಹೊಸ ಸಿನಿಮಾಗಳು ಯಾವ ಯಾವುದು ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ತಗೊಂಡು ಬರ್ತೀನಿ. ಜೊತೆಗೆ ತೆರೆಮರೆಯ ಕಥೆಗಳ ಜೊತೆಗೂ ಕೂಡ ನಾನು ಹೇಳ್ತೀನಿ. ಈಗ ನಾನು ನಿಮ್ಮಿಂದ ಈ ವಾರ ವಿದಾಯ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಾರ ಸಿಗೋಣ ಅಲ್ವೇ?